ಇಂದು ಡಿಸೆಂಬರ್ ಹನ್ನೆರಡನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಶ್ರೇಷ್ಠ ಬರಹ ಪ್ರಾರ್ಥನೆಗಳನ್ನು ಕುರಿತದ್ದು. ಶಿರೋನಾಮೆ All Prayers Are Answered. All Prayers Are Answered. A farmer in U P, finding himself increasingly disturbed because he felt that few of his prayers were being answered by God, finally decided to consult one of his farm hands whom he knew to be extremely religious. "Rajendra, I know you believe in prayer and that you pray every day," he said. "But tell me, does God answer all your prayers?" "Yes, sir, He does," came the quick reply. "In one way or another. Whenever it seems that God is deaf to our petitions, we would do well to recall that God's ways are not always our ways. He knows what is best for us, and His refusal to grant some of our desires may save us considerable trouble and embarrassment later on. Therefore, even in His refusal, God is answering our prayers, though we may not think so at the time." ಅಂಡ್ರ ಬರಹ ನಾಲ್ಕು ಸಾಲಿನ ಪುಟ್ಟ ಕವನ, ಯಾರು ಬರೆದಾರೋ ಇಲ್ಲಿರಿಸಿಲ್ಲ. Let nothing disturb thee, let nothing affright thee, all passeth away, God only shall stay.
ಅಪೂರ್ವವಾದಂಥ ಬರಹ ಅಲ್ವಾ ಇದು? ಒಂದು ಎಲ್ಲ ಪ್ರಾರ್ಥನೆಗಳು ಉತ್ತರಿಸುತ್ತ ಉತ್ತರ ಪಡುತ್ತವೆ, ಮನ್ನಿಸಲ್ಪಡುತ್ತವೆ ಅನ್ನೋದು ಚಲೋ ಅನಿಸ್ತು. ಎಲ್ಲ ಪ್ರಾರ್ಥನೆಗಳು. ಉತ್ತರ ಪ್ರದೇಶದಲ್ಲಿರುವಂಥ ಓರ್ವ ರೈತನಿದ್ದ. ಅವ ದಿನಾಲೂ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದ. ಅವನಿಗೆ ಅನಿಸ್ತು, ದೇವರು ನನ್ನ ಕೆಲವೇ ಕೆಲವು ಪ್ರಾರ್ಥನೆಗಳನ್ನು ಮನ್ನಿಸ್ತಾನ. ಹೀಗೆ ಚಿಂತೆ ಮಾಡ್ಕೋತ ಕೂತ್ಬಿಟ್ಟಿದ್ದ. ಕೊನೆಗೆ ತನ್ನ ಹತ್ತಿರದಲ್ಲಿ ಕೃಷಿಯಲ್ಲಿ ಕೆಲಸ ಮಾಡುತ್ತಿರುವ ಓರ್ವನನ್ನು ಕೇಳ್ದ. ಯಾರವ? ಅವನ ಹೆಸರು ರಾಜೇಂದ್ರ. ಬಹಳ ಧಾರ್ಮಿಕನಾದಂಥ ಮನುಷ್ಯ. ದಿನಾಲೂ ಸಾಕಷ್ಟು ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ದ. ರಾಜೇಂದ್ರ, ನನಗೆ ಗೊತ್ತದ ನೀನು ಪ್ರಾರ್ಥನೆಯಲ್ಲಿ ವಿಶ್ವಾಸವನ್ನು ಇರಿಸಿದ್ದೀಯಾ, ಹಾಗೂ ಪ್ರತಿದಿನ ನೀನು ಪ್ರಾರ್ಥನೆ ಮಾಡ್ತಿ. ಆದರೆ ಈಗ ನನಗೆ ಹೇಳು, ದೇವರು ನಿನ್ನ ಎಲ್ಲ ಪ್ರಾರ್ಥನೆಗಳನ್ನು ಮನ್ನಿಸುತ್ತಾನೆಯೇ, ಉತ್ತರಿಸುತ್ತಾನೆಯೇ? ತಕ್ಷಣ ಬಂತು ರಾಜೇಂದ್ರನಿಂದ ಉತ್ತರ, ಹೌದು ಯಜಮಾನರೇ, ದೇವರು ನನ್ನ ಪ್ರಾರ್ಥನೆಗಳನ್ನು ಮನ್ನಿಸುತ್ತಾನೆ. ದೇವರ ಆ ಒಪ್ಪುಗೆಯು ಹೀಗೆ ಹಾಗೆ ಇದ್ದೇ ಇರುತ್ತದೆ. ದೇವರು ನಮ್ಮ ಅರ್ಜಿಗಳನ್ನು ಕುರಿತು ಕಿವುಡರಾಗಿರುವನು ಎಂದೆನಿಸಿದಾಗ, ತೋರಿದಾಗ ನಾವು ತಿಳಿಯುವುದಿಷ್ಟೇ, ದೇವರ ಮಾರ್ಗವೇ ಬೇರೆ, ನಮ್ಮ ಮಾರ್ಗವೇ ಬೇರೆಯಾಗಿದೆ ಎಂದು. ದೇವರಿಗೆ ಗೊತ್ತಿದೆ ನಮಗೆ ಯಾವುದು ಶ್ರೇಷ್ಠವೆಂದು. ಅವನು ನಮ್ಮ ಕೆಲವು ಆಶೆಗಳನ್ನು ಅನುಗ್ರಹಿಸಲು ನಿರಾಕರಿಸುತ್ತಾನೆ. ಏಕೆ ಗೊತ್ತಾ? ಅವು ನಂತರದಲ್ಲಿ ನಮಗೆ ತೊಂದರೆಗಳನ್ನು ಉಂಟು ಮಾಡಬಹುದು, ಅಲ್ಲದೆ ಮುಜುಗರವನ್ನೂ ಉಂಟು ಮಾಡುತ್ತವೆ. ಈ ಕಾರಣ ದೇವರು ನಮ್ಮ ಪ್ರಾರ್ಥನೆಯನ್ನು ನಿರಾಕರಿಸುವುದರಲ್ಲಿಯೂ ಸಹ ಆತನ ಮನ್ನಣೆ ಅನುಗ್ರಹವೂ ಉಂಟು. ಆದರೆ ಆ ಸಮಯದಲ್ಲಿ ಮಾತ್ರ ನಮಗೆ ಹಾಗೆ ತೋರಬಹುದಾಗಿ ಅನಿಸುತ್ತದೆ. ಆ ಕೆಳಗಿನ ನಾಲ್ಕು ಸಾಲುಗಳ ಪದ್ಯ: ಯಾವುದು ನಿನ್ನನ್ನು ತೊಂದರೆಗೆ ಸಿಲುಕಿಸದಿರಲಿ, ಯಾವುದೂ ನಿನ್ನನ್ನು ಹೆದರಿಸದಿರಲಿ, ಎಲ್ಲವೂ ಬರುತ್ತದೆ ಹೋಗುತ್ತದೆ, ದೇವರು ಮಾತ್ರ ಇರುತ್ತಾನೆ, ದೇವರು ಮಾತ್ರ ಇರುತ್ತಾನೆ. ಎಲ್ಲರಿಗೂ ನಮಸ್ಕಾರ.